ಇರುವ ಎಲ್ಲ ಗಣ್ಯರಿಗೂ ನಮಸ್ಕಾರ. ಈ ಮೇಳದ ಫೌಂಡೇಶನ್ ಕೊಳಕೆಬೈಲ್ ಫ್ಯಾಮಿಲಿಯವರು ಇಲ್ಲಿ ಬಂದಿದ್ದಾರೆ. ಕಿಶನ್ ಹೆಗಡೆ ಅವರು, ರಾಜಾರಾಮ್ ಶೆಟ್ಟಿ, ಪ್ರವೀಣ್ ಗಡಿಯಾರ್, ಬಹಳ ಹಳೆಯ ದೋಸ್ತ. ಮೇಳದ ಯಜಮಾನರಾಗಿ ರಂಜಿತ್ ಶೆಟ್ಟಿ ಅವರು ಇದ್ದಾರೆ ನಮ್ಮೊಟ್ಟಿಗೆ. ಇಲ್ಲಿ ಈ ಮೇಳದ ಪ್ರಥಮ ಸೇವೆಯಲ್ಲಿ ಕಿಶನ್ ಹೆಗಡೆ ಅವರು, ಕೊಳಕೆಬೈಲ್ ಕಿಶನ್ ಹೆಗಡೆ ಅವರು, ಅದಕ್ಕೆ ಅವರು ಮಾತಾಡಿದ್ರು, ನಾನು ಯಕ್ಷಗಾನ ನೋಡಲಿಲ್ಲ, ಯಕ್ಷಗಾನ ಗೊತ್ತಿಲ್ಲ, ಯಕ್ಷಗಾನದ ಬಗ್ಗೆ ಆಸಕ್ತನೂ ಅಲ್ಲ ಅಂತೇಳಿ. ಅಂಥ ಪುಣ್ಯಾತ್ಮ ನಂದಿಕೇಶ್ವರ ಸ್ವಾಮಿ ಮನಸ್ಸನ್ನು ಬದಲು ಮಾಡಿ ಎಷ್ಟು ಹಾಕಿದ್ದಾರೆ ಅಂತ ಕೇಳಬೇಡಿ, ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಅಂಥವರು ಯಕ್ಷಗಾನದ ಮೇಲಿನ ಅಭಿಮಾನದಿಂದ ರಂಜಿತ್ ಶೆಟ್ಟಿ ಅವರನ್ನು ಮುಂದೆ ಮಾಡಿ ಅವರನ್ನು ಮೇಳದ ಯಜಮಾನಿಕೆ ಸ್ಥಾನದಲ್ಲಿ ಇಳಿಸಿದ್ದಾರೆ. ಇವತ್ತು ಇದೇ ವೇದಿಕೆಯಲ್ಲಿ ಎರಡನೇ ಸನ್ಮಾನ. ಒಳ್ಳೆ ಕಲಾವಿದರ ಕೂಟ, ವಿದ್ಯಾಧರ ಜಲವಳ್ಳಿಯವರು ಇದ್ದಿದ್ರು. ಕರೆದು ಹೇಳಿದ್ದೆ, ಎಲ್ಲರೂ ಗಟ್ಟಿ ಮನಸ್ಸು ಮಾಡಿ, ಈ ಶಬ್ದಕ್ಕೆ ಅರ್ಥ ತುಂಬ ಇದೆ ಹಿಂದೆ, ಮೇಳವನ್ನು ಉಳಿಸಿ. ಯಾಕೆಂದರೆ ನಾನು ಬೆಳೆದು ಬಂದದ್ದು ಹಾಗೆ, ನಾನು ಅಂತಲ್ಲ, ನಾವು ಮೇಳ ಉಳಿಸಿ. ಯಾಕೆಂದರೆ ಈ ರೀತಿ ಎರಡು ದಿಗ್ಗಜರನ್ನು ನಾವು ಕಾಪಾಡಬೇಕು. ಕಾಪಾಡಿಕೊಂಡ್ರೆ ನಮ್ಮ ಜೀವಮಾನಕ್ಕಿಡೀ ಆಗುವ ಅನ್ನದ ಬಟ್ಟಿ ಇದು. ಆದ್ದರಿಂದ ಮೇಳ ಉಳಿಸಿ. ಇನ್ನು ಸನ್ಮಾನ, ರಮೇಶ್ ಭಂಡಾರಿ ಹೆರಗಿನ ಹುಡುಗನೇ ಅಲ್ಲ. ಹಂಗೇಳಿ ನಮ್ಮನೇಲಿ ಊಟ ಮಾಡಲಿಲ್ಲ ನಾವು ಒಂದ್ಸಲ. ಮೊನ್ನೆ ಬೆಂಗಳೂರಿಗೆ ಬಂದಾಗ ಒಂದು ಊಟ ಮಾಡಿದ ಅಷ್ಟೆ. ನೋಡಿದವ, ನನ್ನ ನೋಡಿದವ ಒಂದು 25-30 ನಿಮಿಷ ಈ ಬದಿ ಭಾಷೆಯಲ್ಲಾದರೆ ತೀಡಿದ್ದ, ಅಳ್ತಾನೆ ಇದ್ದ. ಏನಾಗಲಿಲ್ಲ ರಮೇಶ, ಆರಾಮಿದ್ದೆ ನಾನು ಅಂತ ಹೇಳಿದ ಮೇಲೆ ಮತ್ತೆ ಕೇಳ್ದ, ಅವನೆಲ್ಲ ಹೀಗೆ ರಫ್ ಆ್ಯಂಡ್ ಟಫ್, ಭೀಮಭಕ್ತಿ ಅಂದಂಗೆ. ನಾನು ಡಿಸೆಂಬರ್ ತಿಂಗಳಲ್ಲಿ ಸನ್ಮಾನ ಮಾಡ್ತೇನೆ, ಬತ್ರ ಇಲ್ವಾ? ಬತ್ರಲ್ಲ? ಹಾಂ ಬತ್ತೆ. ಆದರೆ ಸನ್ಮಾನ ಮಾಡುವಾಗ ಒಂದು ಮಾತು, ರಮೇಶ, ನನಗೆ ಆರ್ಥಿಕ ಸಂಕಷ್ಟ ಇದೆ ಅಂತೇಳಿ ಖಂಡಿತ ಹೇಳಲಿಕ್ಕಿಲ್ಲ. ಅವ ಆ ಸುದ್ದಿನೇ ಮಾತಾಡಲಿಲ್ಲ. ಎಲ್ಲಿಯಾದರೂ ಬಾಯಿ ತಪ್ಪಿ ಬಂದರೆ, ಯಾಕೆಂದರೆ ನಾನು ದೊಡ್ಡಸ್ತಿಕೆ ಹೇಳೋದಲ್ಲ, ನನಗಾಗಿ ನಾನು ಎಲ್ಲೂ ಬೇಡಲಿಲ್ಲ. ಉಡುಪಿ ಇಲ್ಲಿ ಕುಮಟಾದಲ್ಲಿ ಶಿವರಂಜಿನಿ 125 ಲಕ್ಷಾಂತರ ಖರ್ಚು, 5 ಸ್ಟೇಜು. ಆ ಖರ್ಚಿಗಾಗುವಷ್ಟನ್ನು ನಾನು ಕೇಳಿದ್ದೆ ನನ್ನ ಅಭಿಮಾನಿಗಳ ಹತ್ರ, ನನಗೆ ಲಾಭವೇ ಆಗಿದೆ. ಇನ್ನೊಂದು ಛಲದಂಕ ಚಕ್ರೇಶ್ವರ, ನನ್ನದೇ ಸ್ಕ್ರಿಪ್ಟು, ಹೊಸತೋಟದವರ ಪದ್ಯ, ಅದಕ್ಕೂ ಹಾಗೆ 4 ಸ್ಟೇಜು. ಅದಕ್ಕೆ ಬೇಕಾಗುವ ಖರ್ಚು ಎಂತಕ್ಕಂದರೆ ನಾನು ಅಷ್ಟು ದೊಡ್ಡ ಸ್ಥಿತಿವಂತ ಅಲ್ಲ, ಚಟ, ಹೊಸ ಹೊಸ ಪ್ರಯೋಗಗಳು ಮಾಡಬೇಕು ಅನ್ನುವ ಚಟ. ದುರ್ಗಪ್ಪ ಗುಡಿಗಾರರ ಬಗ್ಗೆ, ರಾಮನೈರಿ ಬಗ್ಗೆ, ಉಳ್ಳೂರು ಶಂಕರ ಬಗ್ಗೆ ನಾನು ಸಭೆಯಲ್ಲಿ ಚಂದ ಎತ್ತಿದ್ದೆ. ನಮ್ಮ ಹುಡುಗರು 4 ಜನ ಹೋಗ್ತಿದ್ರು, ಭಾಷಣ ಮಾಡ್ತಿದ್ದೆ ಹಿಂಗೆ ಅಂತ ಹೇಳಿ. ಹೊರತು ನನಗೆ ಕಷ್ಟ ಉಂಟು, 10 ವರ್ಷ ಆಯಿತು, 20 ವರ್ಷ ಆಯಿತು, 50 ಆಯಿತು, 60 ಆಯಿತು, ನಾನದು ವೃತ್ತಿ. ಈಗ ಒಬ್ಬ ಬ್ಯಾಂಕ್ ಆಫೀಸರ್ ಇದ್ದಾಗೆ, ಸ್ಕೂಲ್ ಮಾಸ್ಟರ್ ಇದ್ದಾಗೆ, ಅದೇನು ದೊಡ್ಡ ಹೆಗ್ಗಳಿಕೆ ಅಲ್ಲ. ನನಗೆ ಬೇಕು, ನಾನು ಮಾಡಿದೆ ಅಷ್ಟೇ. ಆದ್ದರಿಂದ ರಮೇಶ್ ಭಂಡಾರಿ ಬಾಲ್ಯದಿಂದಲೂ 85, 86ರಿಂದ ಮೊನ್ನೆ ಮೊನ್ನೆವರೆಗೂ ನನ್ನ ಕೈಯಲ್ಲಿ ಬೆಳೆದ ಹುಡುಗ. ಕಚ್ಕೊಂತಿದ್ದೇವೆ ನಾವು, ರಂಗದಲ್ಲೂ ಚೌಕಿಯಲ್ಲೂ ಹೊರಗಡೆಗೂ ತುಂಬ ತುಂಬ ಅಂದರೆ ತುಂಬ ಕಚ್ಕೊಳ್ತಿದ್ದೆ. ಆದರೆ ಅದರಲ್ಲಿ ದ್ವೇಷ ಬೆಳಿಲಿಲ್ಲ ನಮ್ಮಲ್ಲಿ. ಜಲವಳ್ಳಿಯವರು ಯಾವಾಗಲೂ ಹೇಳ್ತಿದ್ರು, ವಾದೇ ವಾದೇ ಜಾಯತೆ. ಹಾಗೆ ನಾವು ಮಾತಾಡೋದ್ರಲ್ಲೂ ಏನೋ ಒಂದು ತತ್ವಗಳು ಹೆರಗಿರ್ತಿತ್ತು. ಅದು ಅವನಿಗೆ ಒಂದು ವಾರದ ಮೇಲೋ ಕೂಡಲೇ ಅದು ಅರ್ಥ ಆಗ್ತಿತ್ತು. ಮತ್ತು ಅವನು ಒಳಗಿರುವ ಪ್ರತಿಭೆ ಪುಂಡುವೇಷದ್ದು ಅಭಿಮನ್ಯುದು ಅಲ್ಲ.
ಅವನಿಗೊಂದು ಸಮಸ್ಯೆ ಇತ್ತು, ಆವಾಗಲೇ ಹೇಳಿದ್ದೆ ಅವನಿಗೆ. ಉಚ್ಚಾರ ಅಂದರೆ ಪ್ರೊನೌನ್ಸಿಯೇಷನ್. ಈ ಒಂದು ರಾಜಕುಮಾರನ ಪಾತ್ರ ಮಾಡುವಾಗ ಆ ಪ್ರೊನೌನ್ಸಿಯೇಷನ್ ಅಷ್ಟು ಶುದ್ಧವಾಗಿರಬೇಕು. ಅಮ್ಮ ಅಮ್ಮ ಹೇಗಾಗ್ತಿತ್ತು, ಏನು ಮಾಡಬೇಕಾಯ್ತು, ಏನು ಮಾಡಬೇಕಾಯ್ತು, ಅದು ಹೇಳಿ ಬರುವಂಥದ್ದಲ್ಲ. ರಕ್ತ ತಿಲಕ ಅದು ವರ್ಷ ಬಹುಶಃ. ಅದರಲ್ಲಿ ಒಂದು ಉತ್ತರ ಕರ್ನಾಟಕದ ಒಂದು ಭಾಷೆಯ ಪಾತ್ರ, ಅದರಲ್ಲಿ ಹೇಗೆ ಕೇಳಿದ್ರೆ ಮತ್ತೆ ಯಾರಿಲ್ಲ ಮೇಳದಲ್ಲಿ, ಹಂಗ ಹಾಕವೇನವು ಅಲ್ಲಿ ನಿನ್ನ ಅವನ ಯಾಕಲಿ ಇದು ಬಾಯಪಾಠ ಮಾಡಿ ಹೇಳ್ಬೋದು, ಒರಿಜಿನಲ್ ಆಗಿ ಬರುವಂತಹದ್ದು ಅದು ರಮೇಶ್ನ ಹತ್ರ ಇತ್ತು. ಚಾಲೆಂಜ್ ಮಾಡಿದ್ದೆ ನಾನು, ನೀನು ಹಾಸ್ಯಕ್ಕೆ ಬಾ, ಉತ್ತರ ಕರ್ನಾಟಕದ ಭಾಷೆ, ಅದರಿಂದ ನೀನು ಪಾಸಾಗ್ತೆ ಖಂಡಿತ, ಆಗದಿದ್ರು ನೋಡುವ ದೇವರಿದ್ದ. ಪಾಸಾಯ್ತು ಆ ವರ್ಷ. ಅವ ರಾಜಕುಮಾರನಾಗಿ ಅಡವಿಯಲ್ಲಿ, ಚಿತ್ರದುರ್ಗದ ಕಥೆ, ದುರ್ಗದ ಇತಿಹಾಸ, ಮೋಹನ್ ದಾಸ್ ಶೆಣೈಯವರ ಪ್ರಸಂಗ, ಅದರಲ್ಲಿ ಪಾಸಾದ. ಪಾಸಾದ ನಂತರ ಆ ವರ್ಷದ ಒಂದು ಕ್ರಾಂತಿ ಯಾರದು? ಜಗನ್ನಾಥ ಶೆಟ್ಟರು, ಮೋಹನ್ ದಾಸ್ ಶೆಣೈಯವರು, ಎಂತೆಂಥ ದಿಗ್ಗಜರಿದ್ದಿದ್ರು, ಯಾರ್ದೂ ಸುದ್ದಿ ಇಲ್ಲ. ಅಲ್ಲಿ ಬರೋದು ರಮೇಶ್ ಭಂಡಾರಿ ಅವ್ರ ಪಾತ್ರ ನೋಡೋದಕ್ಕೆ. ಆವಾಗ ಸರಿಯಾಗಿ ಹೆಸರು ಗೊತ್ತಿರಲಿಲ್ಲ, ಯಾಕೆಂದರೆ ಹಾಸ್ಯಗಾರರ ಪಟ್ಟಿ ಒಳಗೆ ರಮೇಶ್ ಭಂಡಾರಿ ಹೆಸರಿರಲಿಲ್ಲ. ಮಾಮೂಲಿ ಪುಣ್ಯವೇಷದವರ ಸಾಲಲ್ಲಿತ್ತು. ಆ ಹುಡುಗ ಯಾರು, ಆ ಹುಡುಗ ಯಾರು, ಓ ಅಲ್ಲಿದ್ದ ನೋಡಿ. ದುರ್ಗಪ್ಪ ತಮಾಷೆ ಮಾಡೋದು, ಇವನಿಗೊಂದು ಲಾಟ್ರಿ ಹಾರ್ತು ಅಂತ ಹೇಳಿ. ದುರ್ಗಪ್ಪ ಯಾವಾಗಲೂ ತಮಾಷೆ, ಚೈಲ್ಡಿಶ್ ಹಾಸ್ಯ ಅಂದರೆ ಅವನ ದೈಹಿಕ ಭಾಷೆ. ಈಗ ಸ್ವಲ್ಪ ಕಡಿಮೆ ಮಾಡಿದ್ದ ಅಂದರೆ ಅವನಿಗೆ ಗೊತ್ತಾಗಿದೆ, ನನಗೆ ಮದುವೆಯಾಗಿ ಮಕ್ಕಳಾಗಿದ್ದಾರೆ, ಇನ್ನು ನಾನು ಮಂಗಚೇಷ್ಟೆ ಮಾಡಬಾರ್ದು ಅಂತೇಳಿ. ಆವಾಗ ನಾ ಮುಂದೆ ಹೋಗ್ತಾ ಇದ್ರೆ, ಯಾಕಲೇ ಧಾರೇಶ್ವರ ಅಂದ. ನಂಗೆ ಗೊತ್ತಾಗ್ತದೆ ಇವನೇ ಕರೆದದ್ದು ನನ್ನ ಅಂತ ಹೇಳಿ. ಆದರೂ ನಾ ಹಿಂತಿರುಗಿ ನೋಡ್ತೆ, ಅದರಿಂದ ಅವನಿಗೆ ಖುಷಿ. ಅಂದರೆ ಮಕ್ಕಳನ್ನು ನಾವು ಹೇಗೆ ಬೆಳೆಸ್ತಾ ಇದ್ದೇವೆ ಹಾಗೆ ರಂಗಸ್ಥಳದಲ್ಲೂ ಹಾಗೆ. ಅವ ಉಲ್ಟಿ ಮಾತಾಡೋದು, ನಾನು ಉಲ್ಟಿ ಮಾತಾಡೋದು. ಮಂಗಳೂರು ಆಟದಲ್ಲಿ ಅವನ ಅಕ್ಕ ಮತ್ತೆ ಇವನ್ನ ಎದುರು ನಿಲ್ಲಿಸಿ ತುಂಬ ಬೈದಿದ್ದಾಳೆ ಇವನಿಗೆ, ರಮೇಶ್ನಿಗೆ. ಭಾಗವತರಂದ್ರೆ ದೇವರು ಮಾರ, ನೀ ರಂಗಸ್ಥಳದಲ್ಲಿ ಆನಮನಿ ಮಾತಾಡ್ತೀಯ ಅವರಿಗೆ, ತಲಸಮ ಉಂಟ ನಿನಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿ. ನಾವು ಅವ್ರ ಹತ್ರ ಅದೇ ಅಂದೆ, ಅದು ರಾತ್ರಿಗಲ್ಲ, ಈಗ ಹಗಲಲ್ಲಿ ನೋಡಿ ನನ್ನ ಸರ್ಕಲಲ್ಲಿ ನಾವು ನಿಂತಿದ್ದು, ಹಗಲಲ್ಲಿ ನಾವು ಕಾಲಿಗೆ ಬೀಳ್ತಾ, ಅದು ಬೇರೆ ಇದು ಬೇರೆ. ಒಬ್ಬ ನಿರ್ದೇಶಕ ಅಂತ ನಾನು ಹೇಳ್ಕೊಳ್ಳೋದಿಲ್ಲ. ಪುಟ್ಟಣ್ಣ ಕಣಗಾಲ್ ಅವರು, BR Pantulu, Hunsur Krishnamurthy, BR Arashinagodi, R R Arashinagodi, ಇವರೆಲ್ಲ ನಾಟಕ ರಂಗದಿಂದಲೇ ಸಿನಿಮಾಕ್ಕೆ ಬಂದವರು. ನಾಟಕ ಕಂಪನಿಯಲ್ಲಿ ಇವರ ಥಿಯರಿಗಳನ್ನೆಲ್ಲ ನೋಡ್ತಿದ್ದೆ ನಾನು. ಅವರು ರಂಗಕ್ಕೆ ಬರದೆ ತಮ್ಮ ಒಳಗಿರುವ ಸತ್ವವನ್ನು ಒಂದು ನಾಟಕದಲ್ಲಿ ಆ ಕಲಾವಿದನಿಗೆ ತುಂಬುತ್ತಾ ಇದ್ರು. ಅದು ನನಗೆ ಪಾಠ. ಜಗನ್ನಾಥ ಶೆಟ್ಟರು ಒಂದು ಮಾತು ಹೇಳಿದರು, 78ರಲ್ಲಿ ನಾನು ಎಲೆಕ್ಟ್ರಿಷಿಯನ್ ಆಗಿ ಸೇರಿದ್ದೆ, 86ರಲ್ಲಿ ಪೆರ್ಡೂರು ಮೇಳ ಪ್ರಾರಂಭ. ಜಗನ್ನಾಥ ಶೆಟ್ಟರಂಥ ಸಿಡುಕು ಅಂದರೆ ಲಾಟ್ಪುಟ್ಟಲ್ಲ, ಯೋಗ್ಯತೆ ಇದ್ದು ಅದು ತಪ್ಪಂದ್ರೆ ರಂಗಸ್ಥಳದಲ್ಲೇ ತಿರುಗಿ ನಿಂತು ಹೇಳುವಷ್ಟು ದೌಷ್ಟ್ಯ ಅಂತವ್ರು ಹೇಳಿದ್ದು. ಕಾಣಿ ಕಾಣಿ ಹಾಯ್ ಮೇಳದಲ್ಲಿ ವೈರಿ ಎಳಿತಿದ್ದು ಮಾಣಿ, ಈಗ ಮಾಣಿ ಹೊಡೆತ ಕಾಣಿ ಅಂಥೇಳಿ. ಇದು ಸಾರ್ಥಕ್ಯದ ದಿವಸ. ರಮೇಶನ ತಂದೆ ತಾಯಿ, ಅಯ್ಯೋ ತಂದೆಯವರಂತೂ ಆಟ ಕರ್ಕೊಂಬತ್ತ, ಬೆಳಿಗ್ಗೆ ಹೋದ ಮೇಲೆ ಅಪ್ಪನ ಹತ್ರ ಬೈಸ್ಕಂತ ಇವ, ಭಾಗವತರಿಗೆ ಹಂಗೆ ಮಾತಾಡೋದು ಅಂದ್ರೆ ಎಂತದ, ನೀನು ಕರ್ಮ, ನಿನ್ನ ಹೊಸ ಪ್ರಸಂಗ ದೊಡ್ಡ ಎಂಡಿಯನ ನೀನು ಎಂತೆಲ್ಲ ಹೇಳ್ತಾರೆ. ಮತ್ತೊಂದ್ಸಲ ಆಟ ಕರ್ಕೊಂಬಂದಾಗ ನೋಡ್ರ ಒಡಿಯ ಅಪ್ಪ ಹಿಂಗೆಲ್ಲ ಬೈದ. ನಾ ಬಂದು ಹೇಳಿದೆ, ಹೇಳಿದ್ರೆ ಅವ್ರೊಂಥರ ನಿಸ್ತೇಜ, ಹ್ಞೂ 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 ಕಡೆಗೆ ಹೋಗು ಚೌಕಿಯಿಂದ ಹೋಗ್ಬೇಕಾದ್ರೆ ಎಂತಂದ್ರು ಅದೆಲ್ಲ ಸರಿಯಲ್ರ ಹೇಳ್ಕೊಂಡು ಹೋಗ್ತಾಯಿದ್ರು. ಮತ್ತದೇ ರಮೇಶನ ಒಳಗಿರುವ ಆ ಹಾಸ್ಯ ರಸವನ್ನು ನಂಗೆ ಭಾಳ ಬೇಗ ಸಿಕ್ಕೋಯ್ತು.
ಅನಿವಾರ್ಯಕ್ಕೆ ಪುಂಡಿವೇಷವನ್ನು ಮಾಡಿಸಿದ್ದೆ. ಪುಂಡಿವೇಷವೂ ಹಾಗೆ ದಣಿಯದೇ ಇರುವ ಹುಡುಗ ಒಂದು ರಮೇಶ, ಇನ್ನೊಬ್ಬ ಬೆಳಂಜೆ ಸುಂದರ ನಾಯಕ ಅಂತ ಹೇಳಿ. ಹಾಗೆ ದಣಿಯುವುದಿಲ್ಲ. ಎಷ್ಟು ನೀವು ತತ್ತತ್ತೈ ಬೆನ್ನಿಗೆ ದಿತ್ತತ್ತ, ಅದರ ಬೆನ್ನಿಗೆ ತೊಂದಿತ್ತತ್ತ, ಅದರ ಬೆನ್ನಿಗೆ ಮಂಡಿ, ದಣಿಯದೇ ಇರುವ ಕಲಾವಿದ. ಮೇಲಿಂದ ಈಗಲೂ ಹಾಗೆ ಎದುರಿನವ ಆಡಿದ ಮಾತೆ ಕೆಳಗೆ ಬೀಳಲಿಕ್ಕಿಲ್ಲ, ರಪ್ಪದ ಕುತ್ರ ಬಂದಾಯತು. ಏನು ಅದಕ್ಕೆ ಪ್ರಸಂಗ ಕೇಳಿದ್ರಲ್ಲ, ನಮಸ್ಕಾರ ಅಣ್ಣ ಅಂದ. ಅಂದ್ರೆ ಅವನಿಗಿಂತ ದೊಡ್ಡ ಅದಕ್ಕೆ ಪ್ರಸಂಗಿನ ಆನಂದ ಆಯ್ತಾ ನೋಡಿ. ಇದು ಇಂಥ ಸಹಸ್ರಾರು ಪ್ರತಿಭೆಯ ಕುಡಿ ಅವನ ಒಳಗಿದೆ, ಈಗಲೂ ಇದೆ. ಆದರೆ ಅದನ್ನು ಹೆರಿಗೆ ತೆಗೆಯುವವರಿಗೆ ಯಾರು ಅನ್ನೋದು ಸಮಸ್ಯೆ. ಈಗ ಅವನೇ ಹುಡುಕಬೇಕು, ಅವನೇ ಮಾಡ್ಕೊಳ್ಬೇಕು, ಅಡುಗೆ ಮಾಡೋದು ಅವನೇ, ತರಕಾರಿ ತರೋದು ಅವನೇ, ಗೊಜ್ಜು ಬೀಸೋದು ಅವನೇ, ಊಟ ಮಾಡೋದು ಅವನೇ. ಹಾಗೆ ಅವನ ಸಾಂಸಾರಿಕ ನಾನು ಭಾಳ ಹತ್ರದವ. ಒಂದು ಘಟನೆ, ಮಲಗ್ತಾವ ರಂಗಸ್ಥಳದಲ್ಲಿ, ನಾನು ಮಲಗ್ತೇನ್ರಿ. ಗಾನಗಂಧರ್ವರು ಬಂದ್ರ ಹೊಡೀರಿ. ಆ ಯಾರದು? ಅದೇ ನಿಮ್ಮ ಪೈಕಿ ಸೊಳ್ಳೆ. ಹೌದಾ? ಯಾವುದ್ರಲ್ಲೂ ಹೊಡಿಲೋ ಕೇಳೋದು ನಾನು. ಇದು ನಂಜು. ನೀವು ಯಾವುದ್ರಲ್ಲಿ ಹೊಡ್ಕೊಳ್ತಿದ್ರೆ ಅದ್ರಾಗೆ ಹೊಡೀರಿ. ಯಾರಿಗೂ ಈ ಕಲ್ಪನೆ ಬರ್ಲಿಕ್ಕಿಲ್ಲ. ಹೆಚ್ಚಂದ್ರೆ ಹೇಳ್ಬಿಟ್ರಿ ಹಂಗ ಅಂತ ಹೇಳ್ಬೋದು ಅಷ್ಟೇ. ಇಂಥ ಸಾವಿರಾರು ವಿಷಯಗಳು ಇದ್ದ ಒಂದು ದೊಡ್ಡ ಕಣಜ, ಬಡಗುತಿಟ್ಟಿನ ದೊಡ್ಡ ಆಸ್ತಿ ಹಾಸ್ಯ. ಅಂಥ ರಮೇಶ ಇವತ್ತು ಲಕ್ಷ್ಮೀ ಪದಕವುಳ್ಳ ಸ್ವರ್ಣ, ಸ್ವರ್ಣಕ್ಕೆ ಎಲ್ಲವೂ ಸೇರುವುದಿಲ್ಲ. ಉಸುರಿದನು ಸಹ ದೇವ ಸಂಧಿಯ ಬೆಸುಗೆ ಹತ್ತದು, ಬೆಸುಗೆ ಆಗುವುದಿಲ್ಲ. ಸ್ವರ್ಣಕ್ಕೆ ಯಾವುದು ಸೇರಬೇಕು ಅದು ಮಾತ್ರ ಸೇರಿದರೆ ಮಾತ್ರ ಬಂಗಾರದ ಒಡವೆ ಆಗುವುದು. ಅಂಥದ್ದನ್ನು ರಮೇಶ್ ಭಂಡಾರಿಯವರು ನನಗೆ ಅರ್ಪಿಸಿದ್ದಾರೆ. ಅವರ ಬದುಕು ಬಂಗಾರ ಆಗಲಿ, ಜೊತೆಗೆ ಅವರಲ್ಲಿರುವ ಹಾಸ್ಯ ಇನ್ನೂ ಪ್ರತಿಭೆ ಆಗಲಿ. ಒಂದು ಸನಾದಿ ಅಪ್ಪಣ್ಣ ಸಿನಿಮಾದ ಶೈಲಿ ಒಂದು ಯಕ್ಷಗಾನ ಬಂದ ನೆನಪು. ಅದು ಆ್ಯಕ್ಚುಲಿ ನಾನು ಮೊದಲು ಮಾಡೋದು ಒಂದು ಸ್ಕ್ರಿಪ್ಟ್. ಅದು ನಾನು ನನ್ನ ಹೆಂಡತಿ, ಇವಳು ನನ್ನ ಅವಿಭಾಜ್ಯ ಅಂಗ. ಅರ್ಧನಾರೀಶ್ವರ ಹೇಳೋದಕ್ಕೆ ಸರಿಯಾದ ಉದಾಹರಣೆ. ಆಟ ಆಗುವುದು ರಾತ್ರಿ ಪೆರ್ಡೂರು ಮೇಳದಲ್ಲಿ, ಜಗಳ ಮಾಡ್ಕೊಳ್ಳೋದು ನಾವಿಬ್ಬರು ಮನೆಯಲ್ಲಿ. ಅದು ಸರಿಯಲ್ಲ, ಇದು ಸರಿ, ಅದು ಹೀಗೆ ಮಾಡಿ, ಅದು ಹಾಗೆ ಮಾಡಿ. ಅಂಥದ್ರಲ್ಲಿ ನನಗೆ ರಮೇಶ್ನಿಗೆ ಏನಾದ್ರು ಗಲಾಟೆ ಆದರೆ, ಅಂದರೆ ಮನಸ್ತಾಪಗಳು ದೀರ್ಘ ಅಲ್ಲ, ಇವಳು ನಿಲ್ಲೋದು ಅವನ ಪಕ್ಷದಲ್ಲಿ, ನನ್ನ ಪಕ್ಷಕ್ಕಿಲ್ಲ. ನಾನು ಸೆಟ್ ಮಾಡಿ ಮೇಳಕ್ಕೆ ಹೋಗೋದು. ಆ ದಿವಸ ನನ್ನ ಮನಸ್ಸು ಎಷ್ಟು ಖುಷಿ ಮಾಡಬೇಕು ಅಷ್ಟು ಖುಷಿ ಮಾಡಿ ಬಿಡ್ತಾರೆ, ಅವನಿಗೆ ಗೊತ್ತಿರುವುದಿಲ್ಲ. ಇದು ಅಂತರಂಗದ ಮಾತುಗಳು, ಇಂಟರ್ಕಾಮ್. ದುರ್ಗಪ್ಪ ಗುಡಿಗಾರರು ನಾನು ರಂಗಸ್ಥಳಕ್ಕೆ ಬಂದ ಎರಡು ಪದ್ಯದಲ್ಲಿ ಅವರಿಗೆ ಅರ್ಥ ಆಗ್ತಿತ್ತು, ನನ್ನ ಭಾಗವತ ಇವತ್ತು ಹೇಗೆ ಹೋಗ್ತಾ, ಯಾವ ಲೈನಲ್ಲಿದ್ದ ಅರ್ಥ ಆಗ್ತಿತ್ತು. ಉಪ್ಪೂರಿಗೆ ತಿಮ್ಮಪ್ಪ ನಾಯಕರಿದ್ದಾಗೆ, ನಂತರ ದುರ್ಗಪ್ಪ ಗುಡಿಗಾರರಿದ್ದರು. ಅಷ್ಟು ಬೇಗ ಅರ್ಥ ಆಗ್ತಿತ್ತು. ಅದು ಅಂತರಂಗ. ನಾವೇನು ಅವರೇ ಹೇಳಿದರು, ಮೊದಲು ಮಾತಾಡ್ಕೊಳ್ಳೋದಿಲ್ಲ, ಅದು ಹಾಗೆ ಹೇಳುವ ಹೀಗೆ ಹೇಳುವ, ಹಾಗೆ ಮಾಡುವ ಹೇಗೆ ಮಾಡುವ. ಮೊದಲು ಮಾತಾಡಿಕೊಳ್ಳುವುದು ಉಳಿದ ನಾಯಕ ಪಾತ್ರಗಳಿಗೆ ಮಾತ್ರ. ಕೆಲವು ಸಲ ನನ್ನ ಮನಸ್ಸಿಗೆ ಅದು ಸರಿ ಅನಿಸೋದಿಲ್ಲ, ಬರೆದು ಕೊಡ್ತಿದ್ದೆ. ಬರೆದು ಕೊಟ್ಟ ಕ್ಷಣದಲ್ಲಿ ಹಿಂಗೆ ತಿರ್ಗ ನೋಡಿದ್ರೆ ಅಲ್ಲಿ ರಮೇಶ್ ಭಂಡಾರಿ ಇರ್ತಿದ್ದ. ಯಾಕೆಂದ್ರೆ ಆ ಪಾತ್ರಧಾರಿ ಹೇಳುವ ಶೈಲಿಯಲ್ಲಿ ಅವನಿಗೆ ಗೊತ್ತಾಗ್ತಿತ್ತು, ಹಾ ನೀನು ಒಂದು ಹೊಂಡಕ್ಕೆ ಹಾಕಿದ್ರೆ ಮಾರ ಏನು ಹೇಳೋದು. ನಾನು ಹೇಳ್ತಿರ್ಲಿಲ್ಲ, ನಾ ಬರ್ಕೊಟ್ಟದ್ದು ಮಾಡದ್ದು ಇನ್ನೊಂದು ಅಂತ ಹೇಳಿ. ಅಂತ ರಮೇಶ ಹಾಸ್ಯ ಚಕ್ರವರ್ತಿ. ಈಗ ಮೇಳದಿಂದ ನಾನು ನಿವೃತ್ತಿ ಆದಮೇಲೆ ತುಂಬ ಜನ ಹೇಳಿದರು, ಹಿಂದೆ ಬದಿ ಚೂಟು ಅವ್ರು ಯಾರೂ ಇಲ್ಲ ರಮೇಶ್ನಿಗೆ ಅಂತ ಹೇಳಿ, ಹೊಡೆಯುವವರಿಲ್ಲ, ಏಕಮೇವ ಅದ್ವಿತೀಯ. ಸನಾದಿ ಅಪ್ಪಣ್ಣದ ಸ್ಕ್ರಿಪ್ಟು ಒಂದು ಕೊಳಲು ಬಾರಿಸ್ತಾ ಬರುವುದೋ ಏನೋ ಇದ್ದಿತ್ತು. ನಿಜವಾಗ ಅದು ಅಗತ್ಯ ಇರಲಿಲ್ಲ. ಆ ದೃಶ್ಯವನ್ನೇ ರಂಗಸ್ಥಳಕ್ಕೆ ತಾರದೆ ಒಬ್ಬ ಕಾಳಿದಾಸದ ಸೇಮ್ ಮದುವೆಯಾಗಿ ಆ ನಂತರ ಅವ ಬದಲಾಗೋದು, ಮಾತಾಡೋದು, ಇಂಥದ್ದು ಮಾಡ್ಬೋದಿತ್ತು. ಆದ್ದರಿಂದ ರಮೇಶ್ ಭಂಡಾರಿಯವರು, ಅವರ ಕುಟುಂಬ, ಹೆಂಡತಿ, ಮಕ್ಕಳು ಎಲ್ಲರಿಗೂ ಭಗವಂತ ಆಯುರ ಆರೋಗ್ಯ ಭಾಗ್ಯ ಸಂಪತ್ತನ್ನು ಅನುಗ್ರಹಿಸಲಿ. ಜೊತೆಯಲ್ಲಿ ನನ್ನಂಥ ಕಲಾವಿದನಿಗೊಬ್ಬನಿಗೆ ಅಲ್ಲ, ಇನ್ನೂ ಹಿರಿಯ ಕಲಾವಿದರಿಗೆ ಇದೇ ರೀತಿ ಗೌರವ ಅರ್ಪಣೆ ಆಗಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಮೇಳದ ಯಜಮಾನರು, ಕೊಳಕೆಬೈಲು ಕುಟುಂಬಸ್ಥರು, ಜೊತೆಯಲ್ಲಿ ವೇದಿಕೆಯಲ್ಲಿರುವ ಎಲ್ರಿಗೂ, ನಮ್ಮ GL ಹೆಗಡೆಯರಿದ್ದಾರೆ, ಹೀಗೆ ಮಾತಾಡದೆ ಅಕಾಡೆಮಿ ಏನಾಯಿತು ಅಂತ ಹೇಳಿ ಸುದ್ದಿ ಇಲ್ಲ ಅಂದರು. ಆಯಿತು, GL ಹೆಗಡೆಯರಿಗೂ, ನಮ್ಮ ರಾಜಣ್ಣ, ಸೂರಜ್ ನಾಯ್ಕರು, ವಾಸರೆ ಅವರಿಗೂ, ಕಲಾಗಂಗೋತ್ರಿಯ ಅಧ್ಯಕ್ಷರು ಸಿರಿ, ಎಲ್ರಿಗೂ ನನ್ನ ನಮಸ್ಕಾರ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.